ಸರ್, ಪ್ರಶ್ನೆ ಏನಂದರೆ, ನೀವು ಕತ್ತಿ ಫ್ಯಾಮಿಲಿಗೂ ಮತ್ತು ಜಾರಕಿಹೊಳಿ ಫ್ಯಾಮಿಲಿಗೂ ಒಳ್ಳೆ ಸಂಬಂಧ ಇತ್ತು.
ಹಾಂ,
ಆದರೆ ಈಗ ಯಾವ ಥರ ಆಗಿದೆ ಅಂದರೆ, ನೀವು ಅವ್ರನ್ನ ಮನೆಗೆ ಕಳಿಸ್ತೀನಿ ಅನ್ನೋ ಒಂದು ವೈರತ್ವ ಬಂದ್ಬಿಟ್ಟಿದೆಯಲ್ಲ, ಅದು ಒಂದು ಆರೋಪ ಬಂದಿದೆ. ಇದು ಎಷ್ಟು ಮಟ್ಟಿಗೆ ನಿಜ? ಹೌದಾ? ನೀವು ಇದೊಂದು ಮಾಡ್ತೀರಾ, ಆರೋಪ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ.
ಫಸ್ಟ್ ಆಫ್ ಆಲ್ ಈ ಯಾವ್ಯಾವ ಫ್ಯಾಮಿಲಿ ಯಾವಾಗ ಯಾವಾಗ ಯಾರ್ಯಾರ ಜೊತೆಗೆ ಕ್ಲೋಸ್ ಇರ್ತಾರೆ ಅನ್ನೋದು ಫಸ್ಟ್ ಗೊತ್ತಾಗ್ಬೇಕು, ಆಮೇಲೆ ಯಾಕೆ ಯಾಕೆ ದೂರ ಆದರು ಅಂತ.
ಮತ್ತು ಬೆಳಗಾವಿ.
ಅವ್ರು ಅವ್ರು ಹೇಳೋದು ಕರೆಕ್ಟ್ ಸರ್. ಒಂದು ಒಂದು ಕಾಲಕ್ಕೆ ಆತ್ಮೀಯತೆ ಆತ್ಮೀಯತೆ ಇತ್ತು ಎರಡು ಕುಟುಂಬದ ಮಧ್ಯೆ.
ಹೌದೌದು. ಅಲ್ಲ, ಮೊದಲೊಂದು ನೀವು ತಮಗೆ ಹೇಳಬೇಕಂದ್ರೆ ಬ್ರದರ್, ಇವತ್ತು ರಾಜಕಾರಣದಲ್ಲಿ ಪರಮ ಮಿತ್ರನೂ ಇಲ್ಲ, ಪರ್ಮನೆಂಟಾಗಿ ಶತ್ರುನೂ ಇಲ್ಲ.
ಹ್ಞೂ
ರಾಜಕಾರಣ ಅನ್ನೋದು ಹರಿಯುತ್ತಿರುವಂಥ ನೀರು.
ಹ್ಞೂ
ಆ ಒಂದು ಸಂದರ್ಭದಲ್ಲಿ ಇವತ್ತಿನ ದಿವಸ ಎಲ್ಲಿವರೆಗೆ ಅವರ ನಮ್ಮ ಮನಸ್ಸುಗಳು ಕೂಡಿ ಬರ್ತಾವೆ ಅಲ್ಲಿ ತನಕ ಕೂಡಿ ಬರ್ತೀವಿ. ಯಾವಾಗ ಬೇಡ ಬೇಡ ಅಂತ ಅವ್ರಿಗೆ ಅನಿಸ್ತದೋ ನನಗೆ ಅನಿಸ್ತದೋ ಆ ನಿಟ್ಟಿನಲ್ಲಿ ಇವತ್ತು ದಿವಸ ದೂರ ಸರಿತೀವಿ ಅನ್ನುವಂಥ ಸ್ವಾಭಾವಿಕವಾಗಿರ್ತಕ್ಕಂಥ.
ಅಲ್ಲಿ ಏನಾರು ಸಂದರ್ಭ ಇತ್ತಾ ದೂರ ಆಗೋದಕ್ಕೆ? ದೂರ ಆಗೋದಕ್ಕೆ ಏನಾರು ಸಂದರ್ಭ ಇತ್ತಾ?
ದೂರಗಾಮಿ ಈ ಸಂಘದನೆ, ಈ ಸಂಘ ಇದೇ ಸಂಘದನೆ ಇದೇ ಸಂಘದನೆ ಚೇರ್ಮನ್ ಮೇಲೆ ನೋ ಕಾನ್ಫಿಡೆನ್ಸ್ ಮೋಷನ್ ತಂದರು.
ಈ ಇದ್ರ ಸಲುವಾಗಿ ದೂರ ಆಗಿತ್ತು.
ತಂದ ತಕ್ಷಣ ನಾನು ಹೇಳಿದೆ, ನಾನು ದಿವಂಗತ ಉಮೇಶನ ಕತ್ತಿ ನೀವು ಕೂಡಿ ಮಾಡಿರ್ತಕ್ಕಂಥದ್ದು, ಏನು ತೊಂದರೆ ಇದ್ದರೆ ಹೇಳಿ, ಬೇಕಾದ್ರೆ ರೆಸಿಗ್ನೇಷನ್ ಕೊಡ್ತೀನಿ ಅಂತ ಹೇಳಿದ್ದು ನಾನು.
ಹ್ಞೂ
ರೆಸಿಗ್ನೇಷನ್ ಬೇಡ, ನಾನು ಒಂದು ವಾರ ಬಿಟ್ಟು ಅದನ್ನು ನಂದೇನು ಇಂಟ್ರೆಸ್ಟ್ ಇಲ್ಲ, ಬಾಲಚಂದ್ರನ್ ಇಂಟ್ರೆಸ್ಟ್ ಐತಿ, ನಾನು ಒಂದು ವಾರ ಬಿಟ್ಟು ಹೇಳ್ತೀನಿ ಅಂದರು. ಆಮೇಲೆ ನಾನು ಅದ್ರ ಬಗ್ಗೆ ಒಂದು ವಾರ ತನಕ ಅವ್ರು ಬರಲಿಲ್ಲ. ಅಂದ್ಕೊಂಡು ಸಂಘದ ಅಧ್ಯಕ್ಷನೇ ಕಳಿಸಿದೆ, ಇಲ್ಲ ಉಮೇಶ, ದಿವಂಗತ umesh katti ನೀವು ಮತ್ತು ಸ ಚಿಕ್ಕ ಸಾಹುಕಾರ ಕೂಡಿ ಮಾಡಿದ್ರಿ, ಮುಂದುವರಿ ಅಂದರೆ ಬರೀತೇನೆ, ಇಲ್ಲಾಂದ್ರೆ ರೆಸಿಗ್ನೇಷನ್ ಕೊಡೋದು ನಿಮ್ಮ ಕಡೆ ಕೊಟ್ಟು ಬರ್ಲಿಕ್ಕೆ ಹೇಳಿದಾರೆ ಅಂತ ಅದನ್ನು ಕಳಿಸಿದೆ.
ಹ್ಞೂ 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 ಹ್ಞೂ
ಅವತ್ತೂ ಅದಕ್ಕೆ ರಿಪ್ಲೈ ಬರಲಿಲ್ಲ.
ಅಲ್ಲಿ ಏನೋ ಒಂದು ಕಾರಣ ಆಗಿರ್ಬೇಕಲ್ಲ, umesh katti ಅವ್ರಿಗೂ ಸತೀಶ್ ಜಾರಕಿಹೊಳಿ ಅವ್ರಿಗೂ ಏನೋ ಒಂದು ಕಾರಣಕ್ಕೆ ತಿಕ್ಕಾಟ ಬಂದಿರ್ಬೇಕಲ್ಲ.
ನನಗೆ ಗೊತ್ತಿಲ್ಲ, ನಿಮ್ಮವರೇ ನಮ್ಮ ಕಡೆ ಬಂದಿದ್ದಾರೆ ಅನ್ನುವಂಥ ಶಬ್ದ ಬಂತು. ಅದನ್ನು ಮುಂದುವರೆದು ಹೇಳ್ತೀನಿ ನಾನು.
ಓಕೆ. ಹ್ಞೂ ಹ್ಞೂ ಹ್ಞೂ
ಕಳಿಸಿದೆ. ಆದ ನಂತರ ನಿಖಿಲ್ ಬೆಂಗಳೂರಿನಲ್ಲಿ ನಂಗೆ ಫೋನ್ ಮಾಡಿದ್ರು, ಸತೀಶ್ ಇದ್ದಾರೆ ಮತ್ತು ಮೀಟ್ ಆಗಲೇನಂತ. ಹೋಗಿ ಮೀಟ್ ಆಗಪ್ಪ, ಇದ್ದದ ವಿಷಯ ಹೇಳು, ಅಣ್ಣ ಅಣ್ಣ ಕಾಕ ಮತ್ತು ನೀವು ಕೂಡಿ ಮಾಡಿದ್ದಿದೆ, ಮತ್ತು ಇದನ್ನ ಯಾಕೆ ಡಿಸ್ಟರ್ಬ್ ಮಾಡ್ತಾಯಿದ್ದೀರಿ?
ಓಕೆ. ಹ್ಞೂ ಹ್ಞೂ ಅಲ್ಲಿ ಏನು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಆಗಿದ್ದು ಅದು ಮೊದಲು ಅಂದ್ರೆ?
ಇಲ್ಲ, ಮೊದಲು ಹನ್ನೊಂದು ನಮ್ಮ ಕಡೆ ಇರ್ತಿದ್ದು, ನಾಲ್ಕು ಅವ್ರ ಕಡೆ ಇರ್ತಿದ್ದು.
ಓಕೆ, ಅದು ಮೊದಲಿಂದ ಇದ್ದಿದ್ದು ಅಂಡರ್ಸ್ಟ್ಯಾಂಡಿಂಗ್.
ಹಾಂ, ಅಲ್ಲಿ ನಡು ಜೊಲ್ಲೆ ಅಂಡರ್ಸ್ಟ್ಯಾಂಡಿಂಗ್ ಆ ನಾ ಅಂದರೆ ಒಂದು ಥರ್ಟಿ ಪರ್ಸೆಂಟ್ ನಮ್ಮ ಏರಿಯಾ, ನಮ್ಮ ಹುಕ್ಕೇರಿ ತಾಲೂಕಿನ ಮೂವತ್ತು ಪರ್ಸೆಂಟ್ ಏರಿಯಾ ಅವ್ರ ಭಾಗ ಆ ಎಮ್ ಕಣ್ಮಳೆ ಕ್ಷೇತ್ರಕ್ಕೆ ಬರೋದ್ರಿಂದ ಅಲ್ಲಿ ನಾಲ್ಕು ಸೀಟ್ ಕೊಡ್ತಿದ್ವಿ, ನಾವು ಹನ್ನೊಂದು ಸೀಟ್ ತೊಗೋತಿದ್ವಿ.
ಓಕೆ. ಹಾಂ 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 ಓಕೆ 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 ಹ್ಞೂ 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 ಹ್ಞೂ
ಕಳೆದ ಮೂವತ್ತು ವರ್ಷದಿಂದ ಅದೇ ರೀತಿ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಜೊಲ್ಲೆಯವರು ಬಂದ ತಕ್ಷಣ ಹಿರಾ ಶುಗರ್ ತೊಗೊಂಡು ಕೂಡಲೇ ಅವರು ಇದನ್ನು ಒಂದು ತೊಗೊಳ್ಬೇಕು ಅಂತ ತಿಳ್ಕೊಂಡು ಒಂದು ಆರು ಜನರನ್ನು ನಮ್ಮಲ್ಲಿ ಅವ್ರು ಕರ್ಕೊಂಡು ಹೋದರು.
ಹ್ಞೂ
ಅವರಿಗೆ ನಾವು ಬಿಟ್ಕೊಟ್ಟಂಥ ನಾಲ್ಕು ಜನ, ಅದು ನಾಲ್ಕು ಒಂದು ಆರು ಕೂಡಿ ಹತ್ತಾಯಿತು.
ಓಕೆ, ಹತ್ತು ಜನ ಅವರಾದರು. ಹ್ಞೂ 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 ಹ್ಞೂ
ಹತ್ತಾದ ತಕ್ಷಣ ನಾನು ಬೇಡ ಅಂತ, ನಾನು ಇದು ಮಾಡೋದು ಬೇಡ, ಇದು ಸರಿ ಆಗೋದಿಲ್ಲ, ನಾಳೆ ನಿಮ್ಗೆ ತೊಂದರೆ ಆಗ್ಬೋದು ರೀ, ಬೇಡ ಅನ್ನೋ ಮಾತನ್ನು ನಾನು ಹೇಳಿದೆ.
ಓಕೆ. ಹ್ಞೂ
ಅದ್ರ ಪ್ರಕಾರ ಚೇರ್ಮನ್ನು ಕಳಿಸಿದೆ, ರಾಜೀನಾಮೆ ಕೊಟ್ಟು ಬರ್ರಿ ಅಂತ. ಅವ್ರಿಗೂ ಉತ್ತರ ಬರಲಿಲ್ಲ. ಆಮೇಲೆ ನಿಖಿಲ್ ಕಡೆಯಿಂದ ಕೇಳಿಸಿದೆ, ನಿಖಿಲ್ಗೆ ಇಲ್ಲ ನಾನು ಸರಿ ಮಾಡ್ತೀನಿ, ಅದ ತೊಂದರೆ ಮಾಡ್ಕೋಬೇಡ್ರಿ ಅಂತ ಹೇಳಿದರು.
ಹ್ಞೂ
ಆಮೇಲೆ ಮತ್ತೊಮ್ಮೆ ಮತ್ತೆ ನಿಖಿಲ್ ಕಳಿಸಿದೆ.
ಹ್ಞೂ
ಆವಾಗ ಅವರು ಹೇಳಿದರು, ಇಲ್ಲ ಎಲೆಕ್ಷನ್ ಮಾಡಿ ಬರೋಣ ಅಂತ.
ಹ್ಞೂ
ಎಲೆಕ್ಷನ್ ಮಾಡಿ ಬರೋಣ ಅಂತ ಅವರಾಗೆ ಹೇಳಿದ ತಕ್ಷಣ ಮತ್ತು ನಾನು ಸಿದ್ಧತೆ ಮಾಡಿಕೊಂಡು ಎಲೆಕ್ಷನ್ ಮಾಡಿದೆ.
ಓಕೆ.
ಇದಾಗಿರ್ತಕ್ಕಂಥದ್ದು.